ಅನುಜ್, ಅನುಜ್, ಇವನ್ ತುಂಬಾನೇ ಡೇಂಜರಸ್.
ಎಷ್ಟು ಡೇಂಜರಸ್ ಅಂತ ನಾನು ಇವತ್ತು ನೋಡ್ಲೇಬೇಕು. ತೋರ್ಸ ನೀನ್ ಎಷ್ಟು ಡೇಂಜರಸ್ ಅಂತ.
ಕೊನೆ ಸಲ ಹೇಳ್ತಾ ಇದೀನಿ, ನಮ್ಮ ಮಧ್ಯ ಬರಬೇಡ. ಯಾರಿಗೋಸ್ಕರ ಜಗಳ ಆಡ್ತಾ ಇದ್ಯಾ? ಇವಳಿಗೋಸ್ಕರನಾ? ಇವಳು ಎಂತವಳಂತ ಗೊತ್ತಾ ನಿನ್ಗೆ? ಈಗೇನೋ ನಿನ್ ಜೊತೆ ಇದ್ದಾಳೆ.
ಅನುಜ್, ಅನುಜ್, ಇವನ್ ಮಾತನ್ ಕೇಳ್ಬೇಡಿ. ಏನೇನೋ ಮಾತಾಡ್ತಾ ಇದ್ದೇನೆ. ಬನ್ನಿ ಹೋಗೋಣ, ಪ್ಲೀಸ್ ಹೋಗೋಣ.
ತುಂಬಾ ಜನಕ್ಕೆ ಮೋಸ ಮಾಡಿದ್ದಾಳೆ ಇವಳು. ಈಗ ನೀನ್ ಸಿಕ್ಕಾಕೊಂಡಿದ್ಯಾ?
ಅನುಜ್, ಇವನ್ ಮಾತನ್ ಕೇಳಿಸ್ಕೋಬೇಡಿ, ಬಿಡಿ ಅವನ್ ಕೈನ. ನಾವು ಹೋಗೋಣ, ಬನ್ನಿ ಬೇಗ ಹೋಗೋಣ.
ತಪ್ಪಿಸ್ಕೊಳಂಗಿದ್ರೆ ತಪ್ಪಿಸ್ಕೊ ನೀನು ನನ್ನಿಂದ ಮತ್ತೆ ಇವಳಿಂದ.
ಸಾಕು ಸಂಪತ್.
ಕೊನೆದಾಗಿ ಹೇಳ್ತಾ ಇದ್ದೀನಿ, ಮುಂದಕ್ಕೆ ಏನಾಗುತ್ತೆ ಗೊತ್ತಿಲ್ಲ.
ಕೊನೆ ಚಾನ್ಸು ನೀನು ಮತ್ತೆ ಮತ್ತೆ ಕೊಡ್ಬೋದೇನೋ ಸಂಪತ್, ಆದರೆ ನಾನು ಒಂದೇ ಸಲ ಕೊಡೋದು, ಅದು ಆಲ್ರೆಡಿ ಕೊಟ್ಟಾಗಿದೆ.